ನಿಮ್ಮಕಾಯಲಹಳ್ಳಿ ದರ್ಗಾಗೆ ಕೂಡಲೇ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡಲು ಆಗ್ರಹ. ಕಾನೂನು ವಿರುದ್ಧ ಸಮಿತಿ ರಚನೆಯಾಗಿರುವ ಆರೋಪ. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗಾ ಸಮಿತಿ ರಚನೆಯಾಗಿ ಸುಮಾರು 3 ವರ್ಷ 3 ತಿಂಗಳಾಗಿದ್ದು, ಸಮಿತಿ ವಿರುದ್ಧ ಹಲವು ಭ್ರಷ್ಟಾಚಾರದ ಆರೋಪಗಳಿವೆ. ಈ ಕೂಡಲೇ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ದರ್ಗಾಗೆ ಆಡಳಿತಾಧಿಕಾರವನ್ನ ನೇಮಕ ಮಾಡಿ ದರ್ಗಾ ಅಭಿವೃದ್ಧಿಯಾಗಲು ಸಹಕರಿಸಬೇಕು ಎಂದು ಸದರಿ ಗ್ರಾಮದ ಅಯೂಬ್, ಜಮೀರ್, ಮೆಹಬೂಬ್ ಸೇರಿದಂತೆ ಮತ್ತಿತರರು ಆಗ್ರಹಿಸಿದ್ದಾರೆ. ಯಾಕೆಂದ್ರೆ ದರ್ಗಾ ಸಮಿತಿಯು ಇದುವರೆಗೂ ಒಂದು ಸಭೆಯನ್ನು ಸಹ ನಡೆಸಿಲ್ಲ. ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಇಬ್ಬರೇ ಸಭೆ ನಡವಳಿಕೆ ಪುಸ್ತಕವನ್ನ ಬರೆದುಕೊಂಡು ಸಹಿಗಳನ್ನ ಹಾಕಿಕೊಳ್ಳುತ್ತಾರೆ ಎಂದು ಅವರು ದೂರಿದ್ದಾರೆ. ಕಾನೂನು ವಿರುದ್ಧ ಸಮಿತಿ ರಚನೆ. ದರ್ಗಾ ಸಮಿತಿಯ ಅಧ್ಯಕ್ಷರಾಗಿರುವ ಅಮೀರ್ ಜಾನ್, ಸದಸ್ಯ ರಿಯಾಜ್ ಸಾಬ್ ಇವರಿಬ್ಬರು ಅಣ್ಣ ತಮ್ಮಂದಿರಾಗಿದ್ದು, ಈ ಪ್ರಕ್ರಿಯೆ ಕಾನೂನಿನ ವಿರುದ್ಧವಾಗಿದೆ ಎಂದು ಸ್ಥಳೀಯರ ಆರೋಪವಾಗಿದೆ. ಈ ಕೂಡಲೇ ರಾಜ್ಯ ಹಾಗೂ Chikkaballapur ಜಿಲ್ಲಾ ವಕ್ಫ್ ಮಂಡಳಿ ನಿವೃತ್ತ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನ ದರ್ಗಾ ಆಡಳಿತಾಧಿಕಾರಿಯಾಗಿ ನೇಮಕ ಮಾಡಿ ಕಳುಹಿಸಬೇಕು ಎಂದು ಆಗ್ರಹಿಸಿದ್ದಾರೆ.